Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ ಇದು ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮನ್ನ ನೋಡಿರ್ತೀರ ಅಲ್ವಾ, ಯಾವ ಒಂದು ವಿಷಯ ಯಾವ ಒಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆ ಮಂಗಳವಾರ ಇದೆ. ನಾಳೆ ಮಂಗಳವಾರನ ನಾವು ಮಾತೆ ಮಹಾಲಕ್ಷ್ಮಿ ವಾರ ಅಂತ ಹೇಳಿ ಕರಿತೀವಿ ಅಲ್ವಾ. ನಾಳೆ ಮಂಗಳವಾರ ಮತ್ತು ಶುಕ್ರವಾರ ಆಗಿ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಗುರುವಾರ ಆಗಿರ್ಬೋದು, ಈ ಮೂರು ದಿನಗಳನ್ನ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ನಾವು ಪರಿಗಣಿಸಿದ್ವಿ. ಹೌದು ಫ್ರೆಂಡ್ಸ್, ನಾಳೆ ದಿನ ನೀವು ಮಂಗಳವಾರ ದಿನ ನೀವು ತುಳಸಿ ಗಿಡಕ್ಕೆ ಈ ಒಂದು ವಸ್ತುವನ್ನು ಅಂದರೆ ಈ ಒಂದು ವಸ್ತುವನ್ನು ನೀವು ಚೆಲ್ಲೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆ ಮಂಗಳವಾರ ಮಂಗಳವಾರದ ದಿನ ನೀವು ತುಳಸಿ ಬುಡದ ಗಿಡಕ್ಕೆ ನೀವು ಈ ಒಂದು ವಸ್ತುವನ್ನು ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಮತ್ತು ನೀವು ಆ ಕೈ ಹಾಕಿದ ಕೆಲಸ ಕಾರ್ಯದಲ್ಲೆಲ್ಲ ನಿಮಗೆ ಯಶಸ್ಸು ಸಿಗುತ್ತೆ. ಹಣದ ಸಮಸ್ಯೆ ಅನ್ನೋದು ಕಾಡ್ತಾ ಇದ್ದರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ಮೇನಾಗಿ ಫ್ರೆಂಡ್ಸ್ ನಿಮಗೆ ಮುತ್ತೈದೆ ಭಾಗ್ಯ ಅನ್ನೋದು ಸಹ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೆಲ್ಲ ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಅಂತ ಹೇಳ್ತೀನಿ ಅಂದರೆ, ನಾನು ಮಧ್ಯ ಮಧ್ಯ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ತಿಳಿಸಿರ್ತೀನಿ. ನೀವೇನಾದ್ರು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಆ ಒಂದು ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ತುಳಸಿ ಅಂತ ಅನ್ನೋದು ಸರ್ವಶ್ರೇಷ್ಠವಾದಂತಹ ಒಂದು ದೈವವೃಕ್ಷ ಅಲ್ವಾ. ತುಳಸಿ ಗಿಡನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ. ತುಳಸಿ ಯಾರ ಮನೆಯ ಮುಂದೆ ತುಳಸಿ ಗಿಡವನ್ನು ಇಟ್ಕೊಂಡು ನಾವು ಪೂಜೆ ಪುರಸ್ಕಾರ ಮಾಡ್ತಾರೋ ಅವರ ಮನೆಯಲ್ಲಿ ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ ಮತ್ತು ದಟ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ತುಳಸಿ ಗಿಡಕ್ಕೆ ನಾವು ಪ್ರತಿನಿತ್ಯ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಕಲ ಸರ್ವ ಸಮಸ್ಯೆಗಳಿದ್ರೂ ಸಹ ನಿವಾರಣೆ ಆಗುತ್ತೆ. ಅದರಲ್ಲೂ ಮೇನಾಗಿ ಕಾಡುವಂತಹ ಸಮಸ್ಯೆ ಅದರಲ್ಲಿ ಹಣದ ಸಮಸ್ಯೆ, ಅಂದರೆ ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಹೆಣ್ಮಕ್ಳು ಪ್ರತಿನಿತ್ಯ ತುಳಸಿಗೆ ನೀವು ದೀಪಾರಾಧನೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂಥ ದಟ್ಟ ದಾರಿದ್ರ್ಯತೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು. ಕೌಟುಂಬಿಕವಾಗಿ ನಾವೇನಾದರೂ ಅಂದರೆ ಕೌಟುಂಬಿಕವಾಗಿ ನಾವೇನಾದರೂ ಸಮಸ್ಯೆಗಳನ್ನ ಅನುಭವಿಸ್ತಾ ಇರೋದಾಗಿರ್ಬೋದು, ಅಂದರೆ ಗಂಡ ಹೆಂಡತಿ ನಡುವೆ ನಡೆಯುವಂತಹ ಜಗಳಗಳಾಗಿರ್ಬೋದು, ಇಲ್ಲ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳಾಗಿರ್ಬೋದು, ಇಲ್ಲ ಮಕ್ಕಳು ಹೇಳಿದ ಮಾತು ಕೇಳದೇ ಇರುವಂತಾಗಿರ್ಬೋದು, ಇಲ್ಲ ನಾವು ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀವಿ, ದುಡಿತೀವಿ, ಆದರೂ ಸಹ ನಮ್ಮ ಕೈಯಲ್ಲಿ ಒಂದು ರೂಪಾಯಿನೂ ಸಹ ನಮಗೆ ಉಳಿತಾ ಇಲ್ಲ, ನಾವು ಯಾವುದೇ ಒಂದು ಕೈಯಕ್ಕೆ ಕೈಗೆ ಅಂದರೆ ಕೆಲಸಗಳಿಗೆ ಕೈ ಹಾಕಿದ್ರೂ ಸಹ ನಮಗೆ ಏಳಿಗೆ ಆಗ್ತಾ ಇಲ್ಲ, ನಾವು ಯಾವ್ದಾದ್ರು ಒಂದು ಕೆಲಸ ಮಾಡೋಕ್ಕೋದ್ರೂ ಸಹ ನಮಗೆ ಮೇನಾಗಿ ಅಡೆತಡೆಗಳೇ ಹೆಚ್ಚಾಗಿ ಕಾಡ್ತಾ ಇದೆ ನಮ್ಮ ಮನೆಯಲ್ಲಿ. ಮತ್ತು ದಾಂಪತ್ಯ ಜೀವನದಲ್ಲಿ ಯಾವಾಗಲೂ ಮನೆಯಲ್ಲಿ ಜಗಳಗಳು, ಕಿರಿಕಿರಿಗಳು ಇಂಥದ್ದೆಲ್ಲ ಮನೆಯಲ್ಲಿ ಸರ್ವಸಾಮಾನ್ಯ ಫ್ರೆಂಡ್ಸ್ ಅಲ್ವಾ. ಪ್ರತಿನಿತ್ಯದ ಜೀವನದಲ್ಲಿ ನಾವು ಇಂಥ ಸಮಸ್ಯೆಗಳನ್ನೆಲ್ಲ ನೋಡ್ತಾನೆ ಇರ್ತೀವಿ. ಆದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ಸರ್ವ ಸಮಸ್ಯೆಗಳು ಇದ್ರೂ ಸಹ ಈ ಒಂದು ಈ ಒಂದು ರೆಮಿಡಿಯಿಂದ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮಗೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಮುಖ್ಯವಾಗಿ ಕಾಡುವಂಥದ್ದು ಹೇಳಿ, ಹೆಣ್ಮಕ್ಳಿಗೆ ಅಂತ ಮಾತ್ರ ಅಲ್ಲ, ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಮುಖ್ಯವಾಗಿ ಕಾಡುವಂಥದ್ದು ಹಣಕಾಸಿನ ಸಮಸ್ಯೆ, ಅಂದರೆ ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ನಾವು ಈ ಒಂದು ಪರಿಹಾರದಿಂದ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು, ಹೌದಲ್ವಾ? ಹಾಗಾದರೆ ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವು ವೇಟ್ ವೆಯ್ಟ್ ಮಾಡ್ತಾ ಇದ್ದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗಾದರೆ ಫ್ರೆಂಡ್ಸ್, ಆ ಒಂದು ತುಳಸಿ ಗಿಡದ ಬುಡಕ್ಕೆ ನಾವು ಯಾವ ಒಂದು ವಸ್ತುವನ್ನು ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಕ್ಕಿ, ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಶಾಶ್ವತವಾಗಿ ಬಂದು ನೆಲೆಸೋದ್ರ ಜೊತೆಗೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ದಯೆ, ಕೃಪೆ, ಆಶೀರ್ವಾದದಿಂದ ನೀವು ಮುಟ್ಟಿದೆಲ್ಲವೂ ಸಹ ಬಂಗಾರವಾಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಏಳಿಗೆ ಸಿಗುತ್ತೆ, ಯಶಸ್ಸು ಸಿಗುತ್ತೆ, ನಿಮ್ಮ ಮನೆ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಸರ್ವ ಸಮಸ್ಯೆಗಳು, ಅದರಲ್ಲೂ ಬಡತನದ್ದು ಕಾಡ್ತಾ ಇದ್ರೆ, ದಟ್ಟ ದಾರಿದ್ರ್ಯತೆ ಅನ್ನೋದು ಮನೆಯಲ್ಲಿ ಹೆಚ್ಚಾಗಿ ಕಾಡ್ತಾ ಇದೆ, ಅದು ಕಾಡ್ತಾ ಇದ್ರೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿದ್ರಾ? ಹಾಗಾದರೆ ಆ ಒಂದು ತುಳಸಿ ಬುಡಕ್ಕೆ, ಅಂದರೆ ನಾಳೆ ಮಂಗಳವಾರ ಇದೆ ಅಲ್ವಾ, ಮಂಗಳವಾರದ ದಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಆ ಒಂದು ಮಂಗಳವಾರದ ದಿನ ನೀವು ಈ ಒಂದು ಚಿಕ್ಕ ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ತುಳಸಿ ಗಿಡದ ಬುಡಕ್ಕೆ ನೀವು ಈ ಒಂದು ವಸ್ತುವನ್ನು ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ, ನಿಮ್ಮಲ್ಲಿರುವಂತಹ ಸರ್ವ ಸಂಕಷ್ಟಗಳನ್ನು ಸಹ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಅದಕ್ಕೆ ಅಂದರೆ ತುಳಸಿ ಗಿಡಕ್ಕೆ ಯಾವ ಒಂದು ಆ ವಸ್ತುನ ಹಾಕಬೇಕು, ಅದನ್ನ ಯಾವ ಟೈಮಲ್ಲಿ ಹಾಕಬೇಕು ಅನ್ನೋದನ್ನ ನಾನೀಗ ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾಳೆ ಮಂಗಳವಾರ ಅಲ್ವಾ? ನಾಳೆ ಮಂಗಳವಾರದಲ್ಲಿ ನೀವು ದಿನ ನೀವು ಬೆಳಿಗ್ಗೆನೇ ಎದ್ದು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರ ಅಲ್ವಾ. ಮೇನಾಗಿ ನೀವು ಮೊದಲು ನೀವು ಮನೆಯೆಲ್ಲ ಕ್ಲೀನ್ ಮಾಡ್ತೀರಲ್ವ, ಕ್ಲೀನ್ ಮಾಡುವಂತಹ ನೀರಿಗೆ ನೀವು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಅರಿಶಿನವನ್ನು ಸೇರಿಸಿ ನೀವು ಮನೆ ಕ್ಲೀನ್ ಮಾಡ್ಕೊಳ್ಳಿ. ನಂತರ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೂ ಸಹ ನೀವು ಸ್ವಲ್ಪ ಅರಿಶಿನವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ನಾವು ಅರಿಶಿನದ ನೀರನ್ನು ನಮ್ಮ ತಲೆಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ನೆಗೆಟಿವ್ ಅಂಶ ಹೊರಗಡೆ ಬಂದು ಪಾಸಿಟಿವ್ ಅನ್ನೋ ಎನರ್ಜಿ ನಮಗೆ ಸಿಗುತ್ತೆ. ಹಾಗಾಗಿ ಮತ್ತು ಯಾವುದೇ ಒಂದು ಕೆಟ್ಟ ಒಂದು ಶಕ್ತಿ ಇದ್ರೂ ಸಹ ಅದರಿಂದ ನಿವಾರಣೆ ಆಗುತ್ತೆ, ಮತ್ತು ಗುರು ಗುರುಬಲ ನಮಗೆ ಹೆಚ್ಚಾಗುತ್ತೆ. ಹಾಗಾಗಿ ನಾವು ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ನಮ್ಮ ಮನೆ ಕ್ಲೀನ್ ಮಾಡಿಕೊಂಡು ನಾವು ವಾರ ಒಪ್ಪತ್ತುಗಳಲ್ಲಿ ನಾವು ಆದಷ್ಟು ನಾವು ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡ್ತೀವಲ್ವ, ಸ್ನಾನ ಮಾಡೋಂಥ ನೀರಿಗೂ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮನೆಯಲ್ಲೂ ಸಹ ಮನೆ ಕ್ಲೀನ್ ಮಾಡುವಂಥ ನೀರಿಗೂ ಸಹ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡಿ ಮನೇನ ಒರೆಸ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗಾಗಿ ಮತ್ತು ತಲೆಗೆ ಸ್ನಾನ ಮಾಡುವಂಥ ನೀರಿಗೂ ಸಹ ನೀವು ಈ ರೀತಿ ಸ್ವಲ್ಪ ಅರಿಶಿನವನ್ನು ಸೇರಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ನಂತರ ನೀವು ನಾಳೆ ಸಾಯಂಕಾಲ ಅಂದರೆ ಈ ಒಂದು ರೆಮಿಡಿನ ನೀವು ನಾಳೆ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಮುಖ್ಯವಾಗಿ ನೀವು ಸಾಯಂಕಾಲ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನೀವು ನಂತರ ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ಒಂದು ತುಪ್ಪದ ದೀಪಾರಾಧನೆ ಮಾಡಿ ಮಾಡಬೇಕಾಗುತ್ತೆ. ಅಂದರೆ ಬೆಳಿಗ್ಗೆ ನೀವು ಪೂಜೆ ಪುರಸ್ಕಾರ ಎಲ್ಲ ಮಾಡಿರ್ತೀರಲ್ವ, ಹಾಗಾಗಿ ಸಾಯಂಕಾಲ ದೀಪವನ್ನು ಹಚ್ಚಿ ನೀವು ಅಂದರೆ ಗೋಧೂಳಿಯ ಸಮಯದಲ್ಲಿ ದೀಪ ಹಚ್ಚಿ ಸಾಂಬ್ರಾಣಿ ಧೂಪ ದೀಪಗಳೆಲ್ಲವನ್ನು ಹಾಕಿ ನಂತರ ಈ ಒಂದು ಕೆಲಸನ ಮಾಡಬೇಕಾಗುತ್ತೆ. ಅದೇನು ಅಂತ ಹೇಳಿದ್ರೆ, ಒಂದು ನೋಡಿ, ನಾನೀಗ ನಿಮಗೆ ಒಂದು ಗ್ಲಾಸ್ ನೀರನ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರುವಂತಹ ಒಂದು ಗಾಜಿನ ಗ್ಲಾಸ್ನ ತೆಗೆದುಕೊಳ್ಳಿ. ಯಾಕೆಂದರೆ ಗಾಜಿನ ಗ್ಲಾಸು ಪೂಜಾಕಾರಕ, ಹಾಗಾಗಿ ನಾವಿಲ್ಲಿ ಗಾಜಿನ ಗ್ಲಾಸ್ನ ತೆಗೆದುಕೊಂಡಿದ್ದೀವಿ. ಇದಕ್ಕೆ ನಾನು ಸ್ವಲ್ಪ ಅಂದರೆ ಒಂದು ಗ್ಲಾಸಲ್ಲಿ ನೀರನ್ನು ತೆಗೆದುಕೊಂಡಿದ್ದೀನಿ. ಆ ನೀರಿಗೆ ನಾನು ಸ್ವಲ್ಪ ಇಲ್ಲಿ ನಾನು ಅರಿಶಿನವನ್ನು ಮಿಕ್ಸ್ ಮಾಡಿದ್ದೀನಿ ನೋಡಿ, ಅರಿಶಿನ ಮಿಕ್ಸ್ ಮಾಡಿದ್ದೀನಿ. ಅದ್ರ ಜೊತೆಗೆ ನೀವು ಸ್ವಲ್ಪ ಕುಂಕುಮವನ್ನು ಸಹ ಮಿಕ್ಸ್ ಮಾಡಿ. ಇದ್ರ ಜೊತೆಗೆ ನೀವು ಸ್ವಲ್ಪ ಗಂಧ ಇದ್ದರೆ ಮನೆಯಲ್ಲಿ ಗಂಧನೂ ಮಿಕ್ಸ್ ಮಾಡಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಇದು ಗದ್ದಿಗೆ ಅಂಗಡಿಗಳೆಲ್ಲ ಸಿಗುತ್ತೆ. ಅಕಸ್ಮಾತ್ ಏನಾದರೂ ನಿಮ್ಮ ಮನೇಲಿ ರೋಸ್ ವಾಟರು ಗಂಗಾಜಲ ಇತ್ತು ಅಂತ ಹೇಳಿದ್ರೆ, ಗಂಗಾಜಲ ಇತ್ತು ಅಂತಂದರೆ ನಿಮ್ಮಂಥ ಅದೃಷ್ಟಶಾಲಿ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಮನೆಯಲ್ಲಿ ಸಾಮಾನ್ಯವಾಗಿ ಗಂಗಾಜಲನ ನಾವು ಹೆಣ್ಮಕ್ಳು ಮನೆಯಲ್ಲಿ ಪೂಜೆಯಲ್ಲಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಆ ಗಂಗಾಜಲದ ಒಂದು ಸ್ಮೆಲ್ಲು ಮತ್ತು ಆ ಗಂಗಾಜಲಕ್ಕೆ ಒಂದು ಆಕರ್ಷಣೆಯಾಗಿ ಮಾತೆ ಮಹಾಲಕ್ಷ್ಮಿ ಬಂದು ಮನೆಗೆ ಸೇರ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಕಸ್ಮಾತ್ ನಿಮ್ಗೆ ಗಂಗಾಜಲ ಇತ್ತು ನಿಮ್ಮ ಹತ್ರ ಅಂತಂದರೆ ನೀವು ಗಂಗಾಜಲನೇ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಗಂಗಾಜಲ ಅಂತ ಅನ್ನೋದು ಗದ್ದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಆದಷ್ಟು ನೀವು ಇವತ್ತು ಅಂದರೆ ನಾಳೆ ಸಾಯಂಕಾಲ, ಮಂಗಳವಾರ ಸಾಯಂಕಾಲ ನೀವು ಹೊಸ್ಲು ಪೂಜೆ ಎಲ್ಲ ಮಾಡಿರ್ತೀರಲ್ಲ, ಹೊಸ್ಲಿಗೆ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು, ಅರಿಶಿನವನ್ನು ಸ್ವಲ್ಪ ಜಾಸ್ತಿನೇ ಲೇಪನ ಮಾಡಿ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಹಾಕಿ ನೀವು ಅದ್ರ ಜೊ ಅದರ ಮೇಲ್ಗಡೆ ನೀವು ಗಂಗಾಜಲ ಅಂತ ಏನಾದ್ರು ಇದ್ದರೆ ನಿಮ್ಮ ಮನೆಯಲ್ಲಿ ಅದನ್ನ ಸ್ವಲ್ಪ ಹೊಸ್ಲು ಮೇಲೆಲ್ಲ ಈ ರೀತಿ ಪ್ರೋಕ್ಷಣೆ ಮಾಡಿ. ಪ್ರೋಕ್ಷಣೆ ಮಾಡಿ ನಂತರ ನೀವು ನಂತರ ಸ್ವಲ್ಪ ಗಂಗಾಜಲವನ್ನು ಸಹ ನೀವು ಈ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆ ಇದ್ರ ಜೊತೆಗೆ ಸ್ವಲ್ಪ ಪಚ್ಚೆ ಕರ್ಪೂರ ಇರುತ್ತಲ್ವ, ಆ ಪಚ್ಚೆ ಕರ್ಪೂರನ್ನು ಸಹ ಪುಡಿ ಮಾಡಿ ಇದ್ರ ಜೊತೆಗೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ, ಈ ಒಂದು ನೀರನ್ನು ನೀವು ನಿಮ್ಮ ಮನೆ ಹತ್ರ ಇರುವಂತಹ, ಅಂದರೆ ನಿಮ್ಮ ಮನೆ ಬಾಗಿಲಲ್ಲಿ ಇರುವಂತಹ ತುಳಸಿ ಗಿಡದ ಬುಡಕ್ಕೆ ಈ ನೀರನ್ನು ನೀವು ಹಾಕಬೇಕು. ಹಾಕೋಕ್ಕೂ ಮುಂಚೆ ಫ್ರೆಂಡ್ಸ್ ಇನ್ನೊಂದು ವಿಷಯ ಹೇಳ್ತೀನಿ. ಇದನ್ನು ನೀವು ಮಾ ತುಳಸಿ ಗಿಡದ ಬುಡದ ಹತ್ರ ನೀವು ಈ ಒಂದು ಗ್ಲಾಸ್ನ ನೀರನ್ನ ಇಟ್ಕೊಂಡು ನೀವು ಕುತ್ಕೋಬೇಕಾಗುತ್ತೆ. ಕುತ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ಅದು ಏನಂತ ಅಂದರೆ, ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು ಸಂಪೂರ್ಣವಾಗಿ ನಿವಾರಣೆ ಆಗಲಿ, ನಮ್ಮ ಮನೆಗೆ ಅಷ್ಟ ಐಶ್ವರ್ಯ ಭೋಗ ಭಾಗ್ಯಗಳೇ ನಮಗೆ ಲಭಿಸಲಿ, ನಮ್ಮ ಕುಟುಂಬದೆಲ್ಲರಿಗೂ ಒಂದು ಸುಖವಾದ ಒಂದು ನೆಮ್ಮದಿಯಾದಂಥ ಒಂದು ಜೀವನನ ಕೊಡು ತಾಯಿ ಅಂತ ಹೇಳ ಕೇಳಿಕೊಂಡು ನೀವು ನಂತರ ನೀವು ಈ ಒಂದು ಗ್ಲಾಸಲ್ಲಿರುವಂಥ ಈ ನೀರನ್ನ ನೀವು ತುಳಸಿ ಬುಡದ ಗಿಡಕ್ಕೆ ನೀವು ಚೆಲ್ಲಬೇಕಾಗುತ್ತೆ. ಈ ಈ ಒಂದು ನೀರನ್ನ ತುಳಸಿ ಬುಡದ ಗಿಡಕ್ಕೆ ಚೆಲ್ಲಿ ನೀವು ಮತ್ತೆ ನೀವೇನು ಮಾಡಬೇಕು ಅಂದರೆ ಅದನ್ನು ಮುಟ್ಟಿ, ಅಂದರೆ ತುಳಸಿ ಗಿಡವನ್ನು ಮುಟ್ಟಿ ನೀವು ನಮಸ್ಕಾರ ಮಾಡಿಕೊಂಡು ನಂತರ ನೀವು ನಿಮ್ಮ ಮನೆ ಅಂದರೆ ದೇವ್ರ ಮನೆಗೆ ಬಂದು ನೀವು ಮತ್ತೆ ನೀವು ತುಳಸಿ ಗಿಡಕ್ಕೆ ಎರಡು ಬತ್ತಿಯನ್ನು ಹಾಕಿ ನೀವು ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಬೇಕಾಗತ್ತೆ. ಯಾವ ಹೆಣ್ಮಕ್ಳು ಯಾರ ಒಂದು ಕುಟುಂಬದಲ್ಲಿ ಫ್ರೆಂಡ್ಸ್ ಪ್ರತಿನಿತ್ಯ ಹೆಣ್ಮಕ್ಳು ತುಳಸಿ ಗಿಡಕ್ಕೆ ದೀಪಾರಾಧನೆ ಮಾಡ್ತಾರೋ ಅವ್ರ ಮನೇಲಿ ಯಾವುದೇ ಒಂದು ದಟ್ಟ ದಾರಿದ್ರ್ಯತೆಯಿಂದ ಇದ್ರೂ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ ಮತ್ತು ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆಯಲ್ಲಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ, ಕೋಟಿ ಕೋಟಿ ಹಣನೇ ಬರುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈ ರೀತಿ ಯಾರೆಲ್ಲ ಈ ಕೆಲಸನ ಮಾಡ್ತಾರೋ ಅವ್ರ ಮನೆಗೆ ಅಷ್ಟ ಐಶ್ವರ್ಯನೇ ಲಭಿಸುತ್ತೆ, ಕೋಟಿ ಕೋಟಿ ಹಣ ಬರುವಂತಹ ಯೋಗ ನಿಮಗೆ ಬರುತ್ತೆ. ಮತ್ತು ಯಾಕೆ ಅಂತ ಹೇಳಿದ್ರೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಒಂದು ಪೂಜೆಗೆ ಮೆಚ್ಚಿ ಶಾಶ್ವತವಾಗಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ಸರ್ವ ದಾರಿದ್ರ್ಯತೆ ಅನ್ನೋದು ಸಹ ಬಗೆಹರಿದು ಮುಂದೆ ಬರುವಂತಹ ದಿನಗಳು ನಿಮಗೆ ಒಂದು ಶುಭಕರಕವಾದಂತಹ ಒಂದು ಒಳ್ಳೆಯ ದಿನಗಳೇ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಸ್ವಲ್ಪ ಅಷ್ಟೋ ಇಷ್ಟೋ ತಿಳ್ಕೊಂಡು ನಾವು ಮನೆಯಲ್ಲಿ ಈ ರೀತಿ ಎಲ್ಲ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ಸರ್ವ ಸಮಸ್ಯೆಗಳಿದ್ರೂ ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಯಾವ್ದು ಹೇಳಿ? ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಆರ್ಥಿಕ ಸಮಸ್ಯೆ. ಈ ರೀತಿ ನಾವು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೋಬೇಕು ಅಂತಂದರೆ ಈ ರೀತಿ ಇಂಥ ಕೆಲಸಗಳನ್ನೆಲ್ಲ ನಾವು ಮಾಡಿಕೊಂಡು ಪೂಜೆ ಪುರಸ್ಕಾರಗಳನ್ನೆಲ್ಲ ನಾವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನ ನಾನು ಮಾಡಿದ್ದೀನಿ, ಮಾಡಿ ನನಗೊಂದು ಒಳ್ಳೆ ರಿಸಲ್ಟ್ ತಿಳ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಇವತ್ತೊಂದು ದಿನವೂ ಸಹ ವಾರದಲ್ಲಿ ಎರಡು ದಿನ ಇದನ್ನ ಮಾಡ್ತಾನೇ ಇರ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಮನುಷ್ಯರನ್ನ ನಂಬಿ ನಾವು ಮೋಸ ಹೋಗಿರ್ತೀವಿ, ಆದರೆ ದೇವ್ರನ್ನ ನಂಬಿ ಮೋಸ ಹೋಗಿರೋರು ಜಗತ್ತಲ್ಲಿ ಯಾರೂ ಇಲ್ಲ ಅಲ್ವಾ? ದೇವರು ಕಷ್ಟಕ್ಕೆ ಆಗಲಿಲ್ಲ ಅಂದರೆ ಅಂದರೆ ಆ ಕ್ಷಣಕ್ಕೆ ನಿಮಗೆ ಆಗಲಿಲ್ಲ ಅಂತಂದರೂ ಒಂದಲ್ಲ ಒಂದು ಟೈಮಲ್ಲಿ ನಿಮಗೆ ದೇವರನ್ನೇ ಆಗೋದು ಅಲ್ವಾ? ದೇವ್ರನ್ನ ನಂಬಿ ದೇವ್ರನ್ನ ನಂಬಿ ನಿಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಜನನ ನಂಬೋದು ಬೇಡ, ದೇವ್ರನ್ನ ನಂಬಿ ನಾವು ದೇವರಿಂದಲೇ ನಾವು ಜೀವನ ಮಾಡೋಣ, ದೇವರು ನಮ್ಮನ್ನು ಕಾಪಾಡ್ತಾರೆ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ ಇಂಥ ಒಂದು ಚಿಕ್ಕ ಕೆಲಸನ ನಾವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ. ನಮ್ಮಲ್ಲಿರುವಂತಹ ಸರ್ವ ಸಮಸ್ಯೆಗಳನ್ನು ಸಹ ನಮಗೆ ದೂರ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನ ನಾನು ಪ್ರ ನಾನು ಇದನ್ನ ಮಾಡ್ತಾನೆ ಇರ್ತೀನಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನನಗೆ ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ. ಅಕಸ್ಮಾತ್ ಮಧ್ಯ ಮಧ್ಯೆ ಎಲ್ಲರೂ ಮಿಸ್ಟೇಕ್ ಮಾಡಿದರೆ ದಯವಿಟ್ಟು ನನ್ನ ಎಲ್ಲ ಫ್ಯಾಮಿಲಿ ಹತ್ರ ನಾನು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸ್ವಲ್ಪ ಹುಷಾರಿಲ್ಲ ಫ್ರೆಂಡ್ಸ್, ಆದರೂ ಸಹ ನಿಮಗೋಸ್ಕರ ಅಂತ ನಾನು ವೀಡಿಯೋನ ಮಾಡಿದ್ದೀನಿ. ಇದು ಪ್ರತಿಯೊಬ್ಬರಿಗೂ ಒಂದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಇದು ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸು. ನಾಳೆ ಮಂಗಳವಾರ ಇದೆ, ಮಂಗಳವಾರ ದಿನ ನೀವು ಪ್ರತಿ ಮಂಗಳವಾರ ಆಗಿರ್ಬೋದು, ಇಲ್ಲ ಪ್ರತಿ ಶುಕ್ರವಾರ ಆಗಿರ್ಬೋದು, ಇಲ್ಲ ಪ್ರತಿ ಗುರುವಾರ ಆಗಿರ್ಬೋದು, ನೀವು ಮಾಡ್ಕೊಂಡು ಬನ್ನಿ. ನಾನು ಯಾ ಇಂಥ ಒಳ್ಳೆ ರಿಸಲ್ಟ್ಗಳು ನಾನು ಹೇಳೋದು ಬೇಡ ಫ್ರೆಂಡ್ಸ್, ನೀವೇ ನಿಮ್ಮ ಕಣ್ಣಾರ ಮುಂದೆ ಬರುವಂಥ ದಿನಗಳಲ್ಲಿ ಆಗುವಂಥ ಒಂದು ಒಳ್ಳೆಯ ದಿನಗಳನ್ನ, ಒಂದು ಒಳ್ಳೆಯ ಬದಲಾವಣೆಗಳನ್ನ ನಿಮ್ಮ ಲೈಫಲ್ಲಿ ನೀವೇ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಹೊಸದಾದಂಥ ಒಂದು ಒಳ್ಳೆಯ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.